ಬ್ರೋ ಇಲ್ಲಿ ನೋಡಿ ಬಿಲ್ಡಿಂಗು, ಇಷ್ಟು ದೊಡ್ಡ ಬಿಲ್ಡಿಂಗು ಬೆಂಗಳೂರಲ್ಲಿ ಕಟ್ಟಿಸ್ಬೇಕಂದ್ರೆ ಒಂದು ಕೋಟಿ ಒಂದೂವರೆ ಕೋಟಿ ಆಗಿರ್ಬೋದು ಅಂತ ಅನ್ಸುತ್ತಲ್ವಾ ನಿಮಗೆ? ಖಂಡಿತ ಅಷ್ಟಾಗೋದೇ ಇಲ್ಲ.
ಸರ್, ಇದು ಟೂ ಡೇಸ್ ಬ್ಯಾಕ್ ಮಾತ್ರ ಗೃಹಪ್ರವೇಶ ಆಯಿತು. ನಮಗೆ ಈ ಬಿಲ್ಡಿಂಗು ಓನರು ತುಂಬ ಸ್ಪೀಡಾಗಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಒಂದು ಏಯ್ಟ್ ಮಂತ್ಸಲ್ಲಿ ಬಿಲ್ಡಿಂಗ್ನ ಫಿನಿಶ್ ಮಾಡಿಕೊಟ್ಟಿದ್ದೀವಿ.
ಹಾಂ, ಅತಿ ಕಮ್ಮಿ ಬೆಲೆಗೆ ಆರಾಧ್ಯ ಕನ್ಸ್ಟ್ರಕ್ಷನ್ ಅವರು ಬೆಂಗಳೂರಲ್ಲಿ ನೀವೆಲ್ಲೇ ಕೇಳಿದ್ರು ಮನೆ ಕಟ್ಕೊಡ್ತಾರೆ. ಮತ್ತೆ ಮನೆ ಯಾವ ರೀತಿ ಇದೆ ಅನ್ನೋದನ್ನ ಆರಾಧ್ಯ ಕನ್ಸ್ಟ್ರಕ್ಷನ್ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ದಯವಿಟ್ಟು ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ ಸರ್, ತುಂಬ ತುಂಬ ಸಂತೋಷ ಆಯ್ತು ನೀವು ಬಂದಿದ್ದು.
ಏನು ಸರ್ ಕಮ್ಮಿ ಅಲ್ಲ, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತುಂಬ ರೆಸ್ಪಾನ್ಸ್ ಬಂದಿದ್ದಕ್ಕೆ ಮತ್ತೆ ಈ ಬಿಲ್ಡಿಂಗ್ ಕಟ್ಟಿರೋದಕ್ಕೆ ನಾವು ಬಂದು ತೋರ್ಸೋಣ ಅಂತ ಬಂದಿದ್ದೀವಿ.
ಹೌದು,
ಸರ್ ಇದನ್ನ ಎಷ್ಟು ಕಟ್ಟಿದ್ದೀರಾ ಮತ್ತೆ ಇದ್ರ ಬಗ್ಗೆ ಪ್ರೈಸ್ ಎಲ್ಲ ಏನಾಗಿದೆ ಹೇಳ್ಬೋದಾ?
ಆಗಲಿ ಸರ್, ಹೇಳೋಣ, ಖಂಡಿತ ಹೇಳೋಣ.
Okay
ನಿಮಗೆ ಒಳಗಡೆ ಒಂದು ಟೀ ಕಾಫಿನೂ ಒಂದು ಅರೇಂಜ್ ಮಾಡಿದ್ದೀನಿ, ಏನೋ ನೋಡಿಕೊಂಡು ಮಾಡೋಣ ಸರ್.
okay
ಈ ಈ ಬಿಲ್ಡಿಂಗು ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು ಫಸ್ಟು ಎಲಿವೇಶನಿಂದ ತಗೊಳ್ಳೋಣ, ನೋಡ್ಕೊಳ್ಳೋಣ ಬನ್ನಿ ಸರ್.
okay done sir, sure. ಓಕೆ
ಸರ್ ನೋಡ್ಬೋದು, ನಮ್ಮ ನಿಮ್ಮ ಕಡೆಯಿಂದ ನಿಮ್ಮ ಚಾನಲಲ್ಲಿ ನಮಗೆ ತುಂಬ ಕಾಲ್ಸ್ ಬಂತು. ನಾವು ಎಷ್ಟೋ ಕಾಲ್ಸ್ ನಾವು ಅಟೆಂಡ್ ಮಾಡೋಕ್ಕೂ ಆಗಲಿಲ್ಲ.
okay
ತುಂಬ ಚೆನ್ನಾಗಿ ಬಂತು ಸರ್ ರೆಸ್ಪಾನ್ಸು ಅಷ್ಟೇ. ಜನ ನೋಡಿದವರೆಲ್ಲ ತುಂಬ ಇಷ್ಟಪಟ್ಟರು ಮನೇನ, ತುಂಬ ಚೆನ್ನಾಗಿತ್ತು ಸರ್.
okay okay
ಮತ್ತು ನೋಡ್ಬೋದು ಈ ಬಿಲ್ಡಿಂಗಲ್ಲಿ ನೋಡ್ಬೋದು ನೀವು, ನಾವು ಏನಂದರೆ ಈ ಬಿಲ್ಡಿಂಗಲ್ಲಿ ಒಂದು ಸ್ಟ್ಯಾಂಡರ್ಡ್ ಅಂತಲೇ ಮೇಂಟೈನ್ ಮಾಡಿದ್ದೀವಿ. ಒಂದು ಎಲಿವೇಶನ್ ಅಂತ ನೋಡಿದ್ರೆ ನೀವು ನೋಡ್ಬೋದು, ಒಂದು ಫಸ್ಟ್ ಫ್ಲೋರಿಂದ ಟಾಪ್ ಫ್ಲೋರ್ ಫ್ಲೋರ್ವರೆಗೂ ಒಂದು ಎಮ್ ಎಸ್ ರೈಲಿಂಗ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತು ಕಲರ್ ಕಾಂಬಿನೇಷನು ನೋಡ್ಬೋದು ನೀವು, ಒಂದು ಒಳ್ಳೆ ಒಂದು ಏನಂದರೆ ಒಂದು ಅಫಿಷಿಯಲ್ಸ್ ಕಲರ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತು ಈ ಬಿಲ್ಡಿಂಗಲ್ಲಿ ವಿಶೇಷ ಏನಂತಂದರೆ ನಾವು ಎಲ್ಲ ಫ್ಲೋರಲ್ಲೂ ಒಂದು ಬಾಲ್ಕನಿ ಅಂತ ಕೊಟ್ಟಿದ್ದೀವಿ ಸರ್. ಆ ಬಾಲ್ಕನಿಗೆ ಒಂದು ನೀವು ನೋಡ್ಬೋದಲ್ಲಿ ನಿಮಗೆ ಸೇಮ್ ನಾವು ಬ್ರಿಕ್ ಟೈಪು ಒಂದು ಬಾಲ್ಕನಿ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಒಳಗಡೆ ನೋಡೋಣ ಬನ್ನಿ ಸರ್ ಯಾವ ಥರ ಇದೆ ಅಂತ.
okay done sir, ಬನ್ನಿ ಸರ್. ಜನ ಯಾಕೆ ಇಷ್ಟಪಡ್ತಾವ್ರೆ ಅಂದರೆ ಸರ್, ಆರಾಧ್ಯ ಕನ್ಸ್ಟ್ರಕ್ಷನ್ನು ನೂರು ಜನ ಸಿಗ್ಬೋದು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಬೆಂಗಳೂರಲ್ಲಿ, ಆದರೆ ಮೆಟೀರಿಯಲ್ ಇಟ್ಕೊಂಡ್ರೆ ಕನ್ಸ್ಟ್ರಕ್ಷನ್ ಸಿಗೋದು ತುಂಬಾನೇ ಕಷ್ಟ.
ಹ್ಞೂ
ಸೊ ಹಂಗಾಗಿ ಅಲ್ಲಿ ಅಮೌಂಟ್ ಉಳಿಯುತ್ತೆ ಅಂತ ತುಂಬ ಜನ ಮಾಡಿಸ್ತಾ ಇದಾರೆ ನಿಮ್ಮ ಹತ್ರ.
ಹೌದು ಹೌದು ಹೌದು
ಈ ಬಿಲ್ಡಿಂಗು ಸ್ಟಾರ್ಟಿಂಗಿಂದ ಹೇಳ್ಬೋದಾ ಸರ್, ಇಲ್ಲಿಂದ ಏನೆಲ್ಲ ನೀವು?
ಸರ್. ಈ ಈ ಬಿಲ್ಡಿಂಗಲ್ಲಿ ನಾವು ನೋಡ್ಬೋದು ಇವಾಗ ಪಾರ್ಕಿಂಗು ತುಂಬ ವಿಶಾಲವಾಗಿದೆ.
ಓಕೆ
ಆರಾಮಾಗಿ ಎರಡು ಕಾರ್ ನಿಲ್ಲಿಸ್ಬೋದು, ನಾಲ್ಕು ಬೈಕು ನಿಲ್ಸ್ಕೋಬೋದು. ಮತ್ತೆ ಒಂದು ನಾವು ಒಂದು ಹತ್ತು ಸಾವಿರ ಕೆಪಾಸಿಟಿ ಇರೋ ಒಂದು ಸಮ್ ಟ್ಯಾಂಕ್ನ ಕೊಟ್ಟಿದ್ದೀವಿ. ಡೂಪ್ಲೆಕ್ಸ್ ಮನೆ ಮಾಡ್ಕೊಂಡ್ರು ಅಂತಂದ್ರೆ ನಮಗೆ ಒಂದು ಅನುಕೂಲಕ್ಕೆ ತಕ್ಕಂಗೆ ಒಂದು ಲಿಫ್ಟು ಇರಲಿ ಅನ್ನೋದು ಎಲ್ಲರೂ ಉದ್ದೇಶ ಇರುತ್ತೆ. ಅದಕ್ಕೆ ಕಸ್ಟಮೈಸ್ಗೆ ನಾವು ಮಾಡಿಕೊಟ್ಟಿದ್ದೀವಿ. ಮತ್ತೆ ಅದೇ ಥರ ನೋಡ್ಬೋದು ಈ ಪಾರ್ಕಿಂಗಲ್ಲಿ ಪಾರ್ಕಿಂಗ್ ಟೈಲ್ಸು ಒಂದು ಆಂಟಿಸ್ಕೆಡ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತೆ ಇಲ್ಲಿ ನೋಡ್ಬೋದು ಫ್ರಂಟ್ಗೆ ಒಂದು ಮಾರ್ಬಲ್ ಫಿನಿಶಿಂಗ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತೆ ನೀವು ನೋಡ್ಬೋದು ಪಾರ್ಕಿಂಗಲ್ಲೂ ಸಹ ಒಂದು ಓನರು ಕೇಳಿ ನಮಗೆ ಟೀ ಕುಡ್ ಡೋರ್ ಬೇಕು ಅಂತ ಕೇಳಿ ಹಾಕ್ಸ್ಕೊಂಡಿದ್ದಾರೆ, ಅದು ಸಹ ಒಂದು ಮಾಡಿಕೊಟ್ಟಿದ್ದೀವಿ. ಅದೇ ಥರ ನೋಡ್ಬೋದು ಒಂದು ಟೂ ಬೈ ಫೋರ್ ಟೈಲ್ಸ್ನ ಇದರಲ್ಲಿ ಯೂಸ್ ಮಾಡಿದ್ದೀವಿ. ಈ ಸೆಲೆಕ್ಷನು ನಾವು ನಮ್ಮ ಸೆಲೆಕ್ಷನು ನಾವು ತೋರಿಸ್ತೀವಿ ಆಪ್ಷನ್ ಆಗಿ.
ಓಕೆ
ಕಸ್ಟಮರ್ಗೆ ಯಾವ ಥರ ಬೇಕು ಅಂತಂದರೆ ಒಂದು ನಾವೇನಂದರೆ ನಾವು ಬೈ ಮಾಡೋಕ್ಕೆ ಮುಂಚೆ ಕಸ್ಟಮರ್ ಸಜೆಷನ್ ತಗೊಂಡು ನಾವು ಅವ್ರು ನಮ್ಗೆ ಯಾವುದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ತೋರಿಸ್ತೀವಿ. ಅವರು ಸೆಲೆಕ್ಟ್ ಮಾಡಿದ್ರ ಮೇಲೆ ಡಿಪೆಂಡ್ ಮಾಡಿ ನಾವು ಟೈಲ್ಸ್ನ ಯೂಸ್ ಮಾಡಿದ್ದೀವಿ.
ಓಕೆ
ಇದರಲ್ಲಿ ಒಂದು ಟೂ ಬೈ ಫೋರ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಒಂದು ಸಿಂಗಲ್ ಬಿ ಎಚ್ ಕೆ ಒಂದು ಗ್ರೌಂಡ್ ಫ್ಲೋರಲ್ಲಿ ಮಾಡಿಕೊಟ್ಟಿದ್ದೀವಿ ಸರ್. ಇದರಲ್ಲಿ ಒಂದು ಕಾಮನ್ ಟಾಯ್ಲೆಟ್ನ ಕೊಟ್ಟಿದ್ದೀವಿ, ಹಾಗೆ ಒಂದು ಕಿಚನ್ ಸಹ ಇದೆ.
ಹಾಗೆ ಮೇಲೆ ಹೋಗೋಣ ಬನ್ನಿ ಸರ್. ಈಗ ಗೇಟ್ನು ಸಹ ಒಂದು ಎಲಿವೇಶನ್ಗೆ ಮ್ಯಾಚ್ ಆಗೋ ಥರ ಒಂದು ಎಮ್ ಎಸ್ ಗೇಟ್ನ ರೈಲಿಂಗ್ಸ್ ಟೈಪಲ್ಲಿ ನಾವು ಮಾಡ್ಕೊಟ್ಟಿದ್ದೀವಿ ಸರ್, ಅದೇ ಲುಕ್ಕಲ್ಲಿ.
ಓಕೆ
ಮತ್ತೆ ನೀವು ಸ್ಟೆಪ್ ಹಚ್ಬೇಕಾದ್ರೆ ಇದು ನೋಡ್ಬೋದು, ಒಂದು ಡಬಲ್ ಏಯ್ಟ್ಗೆ ಒಂದು ಎಮ್ ಎಸ್ ಗ್ರಿಲ್ಸ್ನ ಕೊಟ್ಟಿದ್ದೀವಿ. ಫ್ರಂಟ್ಗೆ ಎಲಿವೇಶನ್ಗೂ ಸಹ ಇದು ಒಳ್ಳೆ ಲುಕ್ ಕಾಣಿಸ್ತಾ ಇದೆ ಸರ್.
ಓಕೆ
ಮತ್ತೆ ನೋಡ್ಬೋದು ನೀವು ಪೂರ್ತಿ ಬಿಲ್ಡಿಂಗ್ಗೆ ನಾವು ಎಸ್ ಎಸ್ ರೈಲಿಂಗ್ಸ್ನ ಯೂಸ್ ಮಾಡಿದ್ದೀವಿ ಸರ್. ಅದೇ ತರ ನೋಡ್ಬೋದು ನೀವು ಒಂದು ಸ್ಟೆಪ್ಸ್ಗೆ ಆಂಟಿಸ್ಕಿಡ್ ಲೆಪೋತ್ರ ಗ್ರಾನೈಟ್ನ ಯೂಸ್ ಮಾಡಿದ್ದೀವಿ.
ಓಕೆ
ಸಪೋಸ್ ನೀವು ಇದು ಸ್ಟೆಪ್ಸ್ ಹೊರಗಡೆ ಇರೋದ್ರಿಂದ ನೀವು ಮಳೆಗೆ ಇದು ಜಾರೋ ಸಂಭವ ಜಾಸ್ತಿ ಇರುತ್ತೆ, ಅದಕ್ಕೆ ಅದರಿಂದ ಒಂದು ಆಂಟಿಸ್ಕಿಡ್ನ ಹಾಕಿರೋದ್ರಿಂದ ಒಂದು ನೈಂಟಿ ಪರ್ಸೆಂಟ್ ಇದು ಜಾರೋದು ಕಮ್ಮಿ ಆಗುತ್ತೆ ಸರ್. ಸರ್ ಅದೇ ತರ ನೋಡ್ಬೋದು ನೀವು ಒಂದು ಫ್ರಂಟ್ಗೆ ನಾವು ಒಂದು ಒಂದು ಮಾರ್ಬಲ್ ಫಿನಿಶಿಂಗ್ ಅಲ್ಲಿ ಒಂದು ಟೈಲ್ಸ್ನ ಕೊಟ್ಟಿದ್ದೀವಿ. ಮತ್ತೆ ನೋಡ್ಬೋದು ನೀವು ನಾವು ಮೈನ್ ಡೋರು ಟೀ ಕುಡ್ಡೆ ಯೂಸ್ ಮಾಡಿದ್ದೀವಿ. ಅದಕ್ಕೆ ನಾವು ಏನು ಮಾಡಿದ್ದೀವಿ, ಗ್ರಾನೈಟ್ ಅಲ್ಲಿ ಒಂದು ಕವರ್ನ ಕೊಟ್ಟಿದ್ದೀವಿ ಸರ್.
ಓಕೆ
ಒಳಗಡೆ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಸರ್ ಇದು ಟೂ ಡೇಸ್ ಬ್ಯಾಕ್ ಮಾತ್ರ ಗುರುಪ್ರವೇಶ ಆಯಿತು. ನಮಗೆ ಈ ಬಿಲ್ಡಿಂಗು ಓನರು ತುಂಬ ಸ್ಪೀಡಾಗಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಒಂದು ಏಯ್ಟ್ ಮಂತ್ಸಲ್ಲಿ ಬಿಲ್ಡಿಂಗ್ನ ಫಿನಿಶ್ ಮಾಡಿಕೊಟ್ಟಿದ್ದೀವಿ.
ಹಾಂ
ಈ ಬಿಲ್ಡಿಂಗಲ್ಲಿ ನಮಗಿನ್ನೂ ಇಂಟೀರಿಯರ್ ವರ್ಕು ಮುಗ್ದಿಲ್ಲ, ಇಂಟೀರಿಯರ್ ವರ್ಕು ಇನ್ನೂ ಪೆಂಡಿಂಗ್ ಇದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಒಂದು ಕಿಚನ್ ಮಾತ್ರ ಮುಗಿಸಿದ್ದೀವಿ ಸರ್. ನೋಡ್ಬೋದು ನೀವು ಹಾಲ್ ಇಂದ ಬರ್ತಾನೆ ನಿಮಗೆ ಒಂದು ಒಂದು ಡೈನಿಂಗ್ ಹಾಲು ಮತ್ತೆ ಒಂದು ಓಪನ್ ಕಿಚನ್ ಮಾಡಿದ್ದೀವಿ ನಾವು. ಇದಕ್ಕೆ ಒಂದು ಸೆಲ್ಫ್ಗೆ ಒಂದು ಕ್ವಾರ್ಟ್ಸ್ನ ಯೂಸ್ ಮಾಡಿದ್ದೀವಿ. ಒಂದು ಫಾರ್ಟಿ ಎಮ್ ಎಮ್ ಥಿಕ್ನೆಸ್ ಇದೆ ಸರ್ ಇದು. ಮತ್ತೆ ಅದೇ ಥರ ನೋಡ್ಬೋದು ಒಂದು ಲಾಫ್ಟ್ನ ಮಾಡ್ಕೊಟ್ಟಿದ್ದೀವಿ.
ಓಕೆ
ಇಲ್ಲಿ ಕೆಳಗಡೆ ಸ್ಟೋರೇಜ್ ಮಾಡಿದ್ದೀವಿ. ಇದು ಅಲ್ಯೂ ಅಲ್ಯೂಮಿನಿಯಮ್ಮು.
ಹ್ಞೂ ಹ್ಞೂ
ಅದೇ ಥರ ನೋಡ್ಬೋದು ಸರ್, ಇಲ್ಲಿ ಪಕ್ಕದಲ್ಲೇ ನಿಮಗೆ ಒಂದು ಯುಟಿಲಿಟಿ ಕೊಟ್ಟಿದ್ದೀವಿ ಸರ್. ನೀವು ಕಿಚನ್ ಅನ್ನ ನೋಡಿದ್ವಿ, ಅದೇ ತರ ಈ ಸ್ಪೇಸ್ಗೆ ಡೈನಿಂಗ್ ಟೇಬಲ್ ಹಾಕೊಳ್ಳೋದಕ್ಕೆ ಇದಕ್ಕೆ ಸ್ಪೇಸ್ ಕೊಟ್ಟಿದ್ದೀವಿ.
ಓಕೆ
ಅದೇ ತರ ನೋಡ್ಬೋದು ಒಂದು ವಾಸ್ತು ಪ್ರಕಾರನೇ ಒಂದು ಒಂದು ದೇವ್ರ ಮನೆಯನ್ನ ಕೊಟ್ಟಿದ್ದೀವಿ.
ಹ್ಞೂ
ನೋಡ್ಬೋದು ದೇವ್ರ ಮನೆಗೆ ಸಹ ಒಂದು ಡಬಲ್ ಡೋರ್ ಟೀ ಕುಡ್ ಫ್ರೇಮ್ನ ಯೂಸ್ ಮಾಡಿದ್ದೀವಿ ಸರ್, ಡೋರ್ ಯೂಸ್ ಮಾಡಿದ್ದೀವಿ. ಅದೇ ತರ ನಾವು ಫುಲ್ ಲೈಟ್ಗೆ ಒಂದು ಟೂ ಬೈ ಫೋರ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ ದೇವ್ರ ಮನೆಗೆ
ಓಕೆ ಓಕೆ ಸರ್, ಕಿಟಕಿಗಳಿಗೆಲ್ಲ ಯಾವ ಮೆಟೀರಿಯಲ್ ಬಳಸ್ತೀರಾ ನೀವು?
ಸರ್. ವಿಂಡೋಗಳಿಗೆ ನೋಡ್ಬೋದು ನೀವು ಲಾಸ್ಟ್ ಮನೆಯಲ್ಲಿ ನೀವು ನೋಡ್ದಂಗೆ ಅದಕ್ಕೆ ಫುಲ್ಲು ಲಾಸ್ಟ್ ಬಿಲ್ಡಿಂಗ್ ಅಲ್ಲಿ ಟೀ ಕುಡ್ ಯೂಸ್ ಮಾಡಿದ್ವಿ. ಇದು ಓನರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಒಂದು ಮಹಾಗಣಿ ವಿಂಡೋಸ್ನ ಯೂಸ್ ಮಾಡಿ ಮಾಡಿದ್ದೀವಿ ಸರ್.
ಓಕೆ ಸರ್, ಇದು ಟೈಲ್ಸ್ ಎಲ್ಲ ಯಾವುದು ಸರ್ ಇದು?
ಸರ್ ಟೈಲ್ಸ್ ಎಲ್ಲ ನೋಡ್ಬೋದು ನೀವು ಒಂದು ಒಂದು ಮಾರ್ಬಲ್ ಫಿನಿಶಿಂಗ್ ಅಂತ ಹೇಳ್ಬೋದು. ಒಂದು ಫೋರ್ ಬೈ ಏಯ್ಟು ಒಂದು ಟೈಲ್ಸ್ನ ದೊಡ್ಡ ಸೈಜ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಇದು ಒಂದು ಸ್ವಲ್ಪ ಐ ಲುಕ್ನ ಎನ್ಹ್ಯಾನ್ಸ್ ಮಾಡುತ್ತೆ ಸರ್ ಇದು.
ಓಕೆ
ಅದೇ ಥರ ನೋಡ್ಬೋದು ಇಲ್ಲಿ ಹಾಲಲ್ಲಿ ಲಿಫ್ಟ್ ಬಂದಿದೆ. ಲಿಫ್ಟ್ ಬ್ಯಾಕ್ ಸೈಡು ಜಾಗ ವೇಸ್ಟ್ ಆಗ್ತಾ ಇತ್ತು, ಅದಕ್ಕೆ ಲಿಫ್ಟ್ ಬ್ಯಾಕ್ ಸೈಡು ನಾವೊಂದು ವಾಶ್ರೂಮ್ನ ಮಾಡಿಕೊಟ್ಟಿದ್ದೀವಿ. ಅದೇ ಥರ ಒಂದು ಮಾಸ್ಟರ್ ಬೆಡ್ ಮಾಸ್ಟರ್ ಬೆಡ್ರೂಮ್ನ ಸಹ ಪ್ರೊವೈಡ್ ಮಾಡಿದ್ದೀವಿ ಸರ್.
ಓಕೆ
ಇಲ್ಲಿ ಇಂಟೀರಿಯರ್ ಈಗ ಪೂಜೆಗೆ ಡೇಟ್ ಫಿಕ್ಸ್ ಮಾಡಿಬಿಟ್ಟಿದ್ರು, ಅದಕ್ಕೋಸ್ಕರ ಮಾಡಿದ್ವಿ.
ಓಕೆ ಹ್ಞೂ
ನೆಕ್ಸ್ಟ್ ಇವಾಗ ಇಂಟೀರಿಯರು ಸಹ ಮಾಡಕ್ಕೆ ಹೇಳಿದ್ದಾರೆ, ಮಾಡ್ತಾ ಇದ್ದೀವಿ ಸರ್.
ಓಕೆ ಓಕೆ ಸರ್, ಇದೆಲ್ಲ ಆಯಿತು. ನೆಕ್ಸ್ಟ್ ನೋಡೋದಾದರೆ ಸರ್?
ಸರ್ ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ನಾವು ಒಂದು ಹಾಲಲ್ಲಿ ಸಹ ಒಂದು ಬಾಲ್ಕನಿನ ಕೊಟ್ಟಿದ್ದೀವಿ.
ಹ್ಞೂ
ಬಾಲ್ಕನಿ ನೀವು ಕೆಳಗಡೆಯಿಂದ ನೋಡಿರ್ತೀರ ಬಿಲ್ಡಿಂಗ್ ಅಲ್ಲಿ, ಒಂದು ಅದ್ಭುತವಾದ ಒಂದು ಬಾಲ್ಕನಿ ಅಂತ ಹೇಳ್ಬೋದು.
ಹೌದು.
ಈ ಯಾಕೆ ಇದು ಅದ್ಭುತ ಅಂತಂತಂದ್ರೆ ನಾವು ನೋಡ್ಬೋದು ಇದನ್ನ ಒಂದು ಟೈಲ್ಸ್ ನ ಯೂಸ್ ಮಾಡಿದೀವಲ್ಲ, ಇದು ಒಂಥರ ನ್ಯಾಚುರಲ್ ಸ್ಟೋನ್ಸ್ ತರ ಇದೆ.
ಓಕೆ
ಆದ್ರೆ ನ್ಯಾಚುರಲ್ ಸ್ಟೋನ್ಸ್ ಅಲ್ಲ ಟೈಲ್ಸು. ಯಾರಾದ್ರೂ ನೋಡಿದ್ರೆ ಕೆಳಗಡೆಯಿಂದ ನೋಡಿದ್ರೆ ಒಂದು ಅದ್ಭುತವಾಗಿ ಕಾಣಿಸುತ್ತೆ.
ಹೌದು
ನೀವು ಒಂದು ಒಂದು ಗ್ಲಾಸ್ ಎಮ್ ಎಸ್ ರೈಲಿಂಗ್ಸ್ ನ ಗ್ಲಾಸ್ ಎಸ್ ಎಸ್ ರೈಲಿಂಗ್ಸ್ ನ ಕೊಟ್ಟಿದ್ದೀವಿ ಸರ್ ಇದಕ್ಕೆ.
ಸರ್, ನೆಕ್ಸ್ಟ್ ಯಾವ್ದು ತೋರಿಸ್ತೀರಾ ಸರ್ ಈಗ ಎಲ್ಲೋಗೋಣ?
ಸರ್ ನೆಕ್ಸ್ಟ್ ಹೋಗ್ತಾ ನಾವು ಮೇಲ್ಗಡೆ ಒಂದು ಟೂ ಬಿ ಎಚ್ ಕೆ ಎರಡು ರೂಮ್ ಇದೆ, ಮತ್ತು ಅದ್ರ ಮೇಲ್ಗಡೆ ಎರಡು ರೂಮ್ ಇದೆ, ತೋರಿಸ್ತೀನಿ ಬನ್ನಿ ಸರ್.
ಓಕೆ ಆರಾಧ್ಯ ಸರ್, ಈಗ ತುಂಬ ಜನ ಎಲ್ಲ ನಿಮ್ಮ ಹತ್ರ ಕಮ್ಮಿ ರೇಟಿಗೆ ಮನೆ ಕಟ್ಕೊಡ್ತಾರೆ ಅಂತ ಬರ್ತಾರಲ್ಲ, ಕಮ್ಮಿ ರೇಟಿಗೆ ಮನೆ ಕಟ್ಬಿಟ್ಟು ನೀವು ಯಾಕೆ ಕ್ಲಾಸ್ ಮಾಡ್ಕೊಂತೀರಾ?
ಸರ್ ಅದು ಆ ಥರ ಏನಿಲ್ಲ ಸರ್, ನಾವು ಕಮ್ಮಿ ರೇಟಲ್ಲಿ ಮನೆ ಕಟ್ತೀವಿ ಅಂತಂದ್ರೆ ನಾವು ಲಾಸ್ ಮಾಡ್ಕೊಂಡು ಮಾಡ್ತೀವಿ ಅಂತಲ್ಲ.
ಹಾಂ
ನಾವು ಫಸ್ಟೇ ಬಜೆಟ್ ಏನು ಬಜೆಟ್ ಬರ್ತೈತೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಅದ್ರ ಪ್ರಕಾರನೇ ಮಾಡ್ತೀವಿ.
ಓಕೆ
ಅದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ ನಮ್ಮದೇ ಎಲ್ಲನೂ ಮೆಟೀರಿಯಲ್ಸ್ ಇದೆ.
ಹಾಂ
ನಮ್ಗೀಗ ಬೆಂಗಳೂರಲ್ಲಿ ನಾವು ಹದಿನೈದು ವರ್ಷದಿಂದನೂ ತುಂಬ ಕಂಪ್ನಿಗಳಿಗೆ, ಕನ್ಸ್ಟ್ರಕ್ಷನ್ ಕಂಪ್ನಿಗಳಿಗೆ, ತುಂಬ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ನಾವು ಮೆಟೀರಿಯಲ್ ಸಪ್ಲೈ ಮಾಡಿದ್ದೀವಿ, ಇವಾಗಲೂ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ
ಅದೇ ಥರ ನಮ್ಮದೇ ಮೆಟೀರಿಯಲ್ ಆಗಿದ್ದರಿಂದ ಸ್ವಲ್ಪ ನಾವು ಕನ್ಸ್ಟ್ರಕ್ಷನಲ್ಲಿ ಮಾಡ್ಕೊಡ್ತೀವಿ ಸರ್.
ಹ್ಞೂ ಈಗ ಬೇರೆ ಕಡೆ ಕನ್ಸ್ಟ್ರಕ್ ಕಂಟ್ರಾಕ್ಟರ್ ಅಂತಂದರೆ ಬೇರೆ ಕಡೆಯಿಂದ ಮೆಟೀರಿಯಲ್ ತರಿಸ್ತಾರೆ, ಅಲ್ಲಿ ಕಮಿಷನ್ ಎಲ್ಲ ಹೋಗುತ್ತೆ, ನಿಮ್ಮ ಹತ್ರ ಬಂದರೆ ಅದೆಲ್ಲ ದುಡ್ಡು ಉಳಿಯುತ್ತೆ.
ಹೌದೌದೌದು, ನಮ್ಮದೇ ಓನ್ ಮೆಟೀರಿಯಲ್ಲು ಮತ್ತು ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ ಸರ್.
ಓಕೆ
ಸರ್ ಅದೇ ಥರ ನೋಡ್ಬೋದು ನೀವು ಸೆಕೆಂಡ್ ಫ್ಲೋರ್ಗೆ ಬಂದರೆ ಇಲ್ಲಿ ಲಿಫ್ಟ್ ಸಹ ಇಲ್ಲೂ ಸಹ ಪ್ರೊವೈಡ್ ಮಾಡಿದ್ದೀವಿ. ಮತ್ತು ಅದೇ ಥರ ಎರಡು ರೂಮ್ ಇದೆ ಇದರಲ್ಲಿ. ಒಂದು ರೂಮ್ ಸಹ ನೋಡ್ಬೋದು, ಒಂದು ದೊಡ್ಡ ದೊಡ್ಡದಾಗಿ ರೂಮ್ ಬಂದಿದೆ. ಒಂದು ಅಟ್ಯಾಚ್ ಬಾತ್ರೂಮ್ ಸಹ ಪ್ರೊವೈಡ್ ಮಾಡಿದ್ದೀವಿ. ಮತ್ತು ಎರಡು ರೂಮ್ಗೆ ಒಂದು ವಿಂಡೋಸ್ ನೋಡ್ಬೋದು, ಆ ಕಡೆ ರೂಮ್ಗೆ ಒಂದು ಮೂರು ವಿಂಡೋ ಯೂಸ್ ಯೂಸ್ ಮಾಡಿದ್ದೀವಿ. ಮತ್ತು ಬಾತ್ರೂಮ್ ನೋಡ್ಬೋದು ನೀವು, ಬಾತ್ರೂಮಲ್ಲಿ ಒಂದು ಟೂ ಬೈ ಫೋರ್ ಒಂದು ಟೈಲ್ಸ್ನ ಯೂಸ್ ಮಾಡಿದ್ದೀವಿ, ಮತ್ತು ಜಾಗ್ವಾರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದೀವಿ, ಜಾಗ್ವಾರ್ ಕಮೋಡ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತು ಅದೇ ಥರ ಈ ಕಡೆ ರೂಮ್ನ ನೋಡೋಣ ಬನ್ನಿ ಸರ್. ಈ ರೂಮಲ್ಲಿ ನೀವು ಕೆಳಗಡೆಯಿಂದ ನೋಡಿದ್ರಿ, ಅದೇ ಥರ ಒಂದು ಬಾಲ್ಕನಿನೂ ಸಹ ಇದು ಈ ರೂಮಲ್ಲಿ ಇದೆ. ಮತ್ತು ಒಂದು ಅಟ್ಯಾಚ್ ಬಾತ್ರೂಮ್ ಇದೆ, ಬಾತ್ರೂಮಲ್ಲಿ ಸಹ ಸೇಮ್ ಅದೇ ಥರ ಒಂದು ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದೀವಿ ಸರ್. ಇದಿಷ್ಟು ಸೆಕೆಂಡ್ ಫ್ಲೋರ್ ಡೀಟೇಲ್ಸು. ಮತ್ತು ಥರ್ಡ್ ಫ್ಲೋರಲ್ಲಿ ಏನಿದೆ ತೋರಿಸ್ತೀನಿ ಬನ್ನಿ ಸರ್. ಸರ್ ನೋಡ್ಬೋದು ನೀವು ಈ ಬಿಲ್ಡಿಂಗಲ್ಲಿ ಒಂದು ನಾಲ್ಕು ಫ್ಲೋರ್ಗೂ ಸಹ ಒಂದು ಲಿಫ್ಟ್ನ ಪ್ರೊವೈಡ್ ಮಾಡಿದ್ದೀವಿ.
ಓಕೆ
ಮತ್ತು ಅದೇ ಥರ ನೀವು ಏನಾದರೂ ಒಂದು ಪಾರ್ಟಿ ಗೆಟ್ ಟುಗೆದರ್ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೇಸಿಯಸ್ ಜಾಗ ಇದೆ ಇಲ್ಲಿ.
ಹಾಂ
ಮತ್ತು ಅದೇ ಥರ ಒಂದು ಒಂದು ಗೆಸ್ಟ್ಗೆ ಅಂತಲೇ ಒಂದು ರೂಮ್ ಮಾಡಿಸ್ಕೊಂಡಿದ್ದಾರೆ.
ಓಕೆ
ಮತ್ತು ಹೊರಗಡೆ ಆ ಕಡೆ ನೋಡೋದಾದರೆ ನಿಮಗೆ ಒಂದು ಬಾ ಟೆರೆಸ್ ಇದೆ ಆ ಕಡೆ ಸರ್. ಇದೆ ಇದೇ ಥರ ನೋಡ್ಬೋದು, ಇದು ಫ್ರಂಟ್ಗಿರೋ ರೂಮು. ಈ ರೂಮಲ್ಲೂ ಸಹ ಒಂದು ಬಾಲ್ಕನಿ ಇದೆ, ಮತ್ತು ಅದೇ ಥರ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ.
ಹ್ಞೂ ಓಕೆ
ಫಿಟ್ಟಿಂಗ್ಸ್ ಎಲ್ಲ ಸೇಮ್ ಇದೆ ನೋಡ್ಬೋದು. ಇಲ್ಲಿ ಈ ರೂಮಿಗೆ ಬಂದರೆ ನೀವು ಇಲ್ಲಿ ಬಾಲ್ಕನಿ ನೋಡ್ಬೋದು. ಬಾಲ್ಕನಿನಲ್ಲಿ ಒಂದು ಒಳ್ಳೆ ವ್ಯೂ ಇದೆ. ಇದು ಟಾಪ್ ಫ್ಲೋರಲ್ಲಿ ಬಾಲ್ಕನಿ.
ಸರ್, ಈ ಬಿಲ್ಡಿಂಗಲ್ಲಂತೂ ಇದನ್ನು ಸೇರಿಸಿ ಟೋಟಲ್ ನಾಲ್ಕು ಬಾಲ್ಕನಿ ಆಗೋಯ್ತು.
<laughs> ಹೌದು ಸರ್, ಈ ಬಿಲ್ಡಿಂಗೇನೆ ಒಂದು ನಾಲ್ಕು ಬಾಲ್ಕನಿ ಪ್ರೊವೈಡ್ ಮಾಡಿದ್ದೀವಿ ಸರ್.
ಓಕೆ
ಬಾಲ್ಕನಿನೇ ಈ ಬಿಲ್ಡಿಂಗ್ ಸ್ಪೆಷಲ್. ಈಗ ನಮ್ಮವ್ರು ಏನಂದರೆ ರೂಮಲ್ಲಿದ್ದರೆ ರೂಮಲ್ಲೇ ಯಾವಾಗಲೂ ಇರೋಕ್ಕಾಗಲ್ಲ. ಈ ಮೋಸ್ಟ್ ಆಫ್ the time ಈಗ ಜನ ರೂಮಲ್ಲೇ ಸ್ಪೆಂಡ್ ಮಾಡ್ತಾ ಇರ್ತಾರೆ ಟೈಮ್ನ.
ಹೌದು, ಅಂದರೆ ಬೆಂಗಳೂರು ಅಂತ ಹೇಳಿ ಏರಿಯಾದಲ್ಲಂತೂ ಬಾಲ್ಕನಿ ಭಾಳ ಇಷ್ಟಪಡ್ತಾರೆ ಜನರು.
ಹೌದೌದು ಸರ್.
ಓಕೆ ಡನ್, ನೆಕ್ಸ್ಟ್ ನೋಡ್ಬೋದಾ ಸರ್?
ಸರ್ ಇದು ಫೈನಲ್ಲು ಫೈನಲ್ ನೋಡ್ಬೋದು.
ಓಕೆ
ಇಲ್ಲಿ ಒಂದು ಟೆರೆಸಲ್ಲಿ ಒಂದು ಎಮ್ ಎಸ್ ಸ್ಟೆಪ್ಸ್ನ ಕೊಟ್ಟಿದ್ದೀವಿ.
ಓಕೆ
ಇದು ಯಾಕೆ ಅಂತಂದರೆ ಕಸ್ಟಮರು ಫ್ಯೂಚರ್ಗೆ ಯಾವಾಗಾದ್ರೂ ಇದನ್ನು ರೂಮ್ ಮಾಡ್ಕೋತೀನಿ ಅಂತಂದರೆ ಇದನ್ನು ಮತ್ತೆ ರಿಮೂವ್ ಮಾಡಿ ಅವರು ಇನ್ನೊಂದು ರೂಮ್ನ ಮಾಡ್ಕೋಬೋದು.
ಓಕೆ
ಮೇಲ್ಗಡೆ ನಾವು ಒಂದು ಎರಡು ಸಾವಿರ ಲೀಟ್ರು ಒಂದು ಟ್ಯಾಂಕ್ನ ಪ್ರೊವೈಡ್ ಮಾಡಿದ್ದೀವಿ ಸರ್. ಇದಿಷ್ಟು ನಮ್ಮ ಆರಾಧ್ಯ ಕನ್ಸ್ಟ್ರಕ್ಷನ್ ಕಡೆಯಿಂದ ಮಾಡಿಕೊಟ್ಟಿರತಕ್ಕಂತಹ ಒಂದು ಜಿ ಪ್ಲಸ್ ತ್ರೀ ಬಿಲ್ಡಿಂಗ್ನ ಮಾಹಿತಿ ಸರ್. ಸರ್ ಈ ಮನೆ ಪ್ರೋಸೆಸ್ ಹೇಳಬೇಕು ಅಂತಂದರೆ ನಮಗೆ ನಿಮ್ಮ ವಿಡಿಯೋ ನೋಡಿನೇ ಇವರು ಕಸ್ಟಮರ್ ಕಾಲ್ ಮಾಡಿದ್ರು. ಮಾಡಿಬಿಟ್ಟು ನಮಗೆ ಈ ಥರ ಒಂದು ಬಿಲ್ಡಿಂಗ್ನ ಮಾಡಿಕೊಡ್ಬೇಕು, ನಮ್ಮ ಹತ್ರ ಬಜೆಟ್ ಇಲ್ಲ, ಯಾವ ಥರ ಮಾಡೋದು ಅಂತ ನಮ್ಮನ್ನು ಕೇಳಿದ್ದಕ್ಕೆ, ನಿಮ್ಮ ಹತ್ರ ಎಷ್ಟಿದೆ ಸರ್ ಅಂತ ಕೇಳ್ಬಿಟ್ಟು ಅವ್ರ ಹತ್ರ ಒಂದು ಹತ್ತು ಲಕ್ಷ ಅಮೌಂಟ್ನ ಮಡ್ಕೊಂಡಿದ್ರು. ನಾವು ಮಿಕ್ಕಿದ್ದನ್ನು ಅವ್ರಿಗೆ ಒಂದು ಒಳ್ಳೆ, ಅವರ ಮಗ ಒಳ್ಳೆ ಜಾಬಲ್ಲಿದ್ದರು, ಅದನ್ನ ನೋಡಿಕೊಂಡು ನಾವು ಈ ಪೂರ್ತಿ ಬಿಲ್ಡಿಂಗ್ನ ಬರೀ ಅವ್ರ ಹತ್ರ ಇದ್ದಿದ್ದು ಹತ್ತು ಲಕ್ಷದಲ್ಲೇ ಮುಗಿಸಿದ್ದೀವಿ. ಇದಕ್ಕೆ ಈ ಲೋನ್ ನಾವೇ ಮಾಡಿಸ್ಕೊಟ್ಟು ಬಿಲ್ಡಿಂಗ್ನ ಕಂಪ್ಲೀಟ್ ಮಾಡಿಸ್ಕೊಟ್ಟಿದ್ದೀವಿ ಸರ್. ನಾವು ಈ ಬಿಲ್ಡಿಂಗ್ನ ಜಿ ಪ್ಲಸ್ ತ್ರೀ ಬಿಲ್ಡಿಂಗ್ನ ಒಂದು ಸೆವೆಂಟಿ ಲ್ಯಾಕ್ಸಲ್ಲಿ ಮುಗಿಸ್ಕೊಟ್ಟಿದ್ದೀವಿ ಎಂಟು ತಿಂಗಳಲ್ಲಿ ಸರ್. ಸರ್, ಸೆವೆಂಟಿ ಲ್ಯಾಕ್ಸಲ್ಲಿ ಹೆಂಗೆ ಮಾಡಿದ್ವಿ ಅಂತಂದರೆ, ನಮ್ಮದೇ ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ವೀಡಿಯೋದಲ್ಲೂ ಲಾಸ್ಟ್ ಬಿಲ್ಡಿಂಗ್ ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ, ಒಂದು ನಮ್ಮದೇ ಆದಂಥ ಒಂದು ಎಲ್ಲ ಒಂದು ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸು ಮತ್ತು ಒಂದು ಬ್ಲಾಕ್ಸು, ಬ್ರಿಕ್ಸು, ಸ್ಯಾಂಡು, ಅಗ್ರಿಗೇಟ್ಸು ಎಲ್ಲ ಇರೋದ್ರಿಂದ ಇದೊಂದು ಸೆವೆಂಟಿ ಲ್ಯಾಕ್ಸಲ್ಲಿ ಮುಗಿಸ್ಕೊಟ್ಟಿದ್ದೀವಿ ಸರ್. ಸರ್, ಓವರ್ ಆಲ್ ಬೆಂಗಳೂರು ಈಗ ಮಾಡ್ತಾ ಇದ್ದೀವಿ. ನಮಗೆ ಒಂದು ಕರ್ನಾಟಕ ಫುಲ್ಲು ಮಾಡೋ ಒಂದು ಪ್ಲ್ಯಾನಲ್ಲಿದ್ದೀವಿ. ಬಟ್ ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ ಸರ್. ಸರ್, ನಮ್ಮ ಆಫೀಸ್ ಅಡ್ರೆಸ್ ಬಂದು ಜಿಗಣಿ ಎ ಪಿ ಸಿ ಸರ್ಕಲಲ್ಲಿ I C I C bank ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ನಮ್ಮ ಆಫೀಸ್ ಇರೋದು ಸರ್.